ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಮಲ್ಲಿಗೆಯ ಗಿಡಗಳಿಗೆ ಎಷ್ಟೇ ಗೊಬ್ಬರ ಹಾಕಿದರೂ ಅಥವಾ ಯಾವುದೇ ಸ್ಪ್ರೇ ಹಾಕಿದರೂ ಆ ಗಿಡದ ಬೆಳವಣಿಗೆ ಕುಂಠಿತ ಆಗಿದ್ದರೆ ಅಥವಾ ಗಿಡದಲ್ಲಿ ಯಾವುದೇ ಹೊಸ ಚಿಗುರು ಬಾರದೇ ಇದ್ದಲ್ಲಿ ನಾವು ಯಾವ ರೀತಿ ಆರೈಕೆ ಮಾಡಬೇಕು ಮತ್ತು ಹೊಸ ಚಿಗುರು ಬರಬೇಕಾದ್ರೆ ಅದರಲ್ಲಿ ಗಿಡ ತುಂಬ ಹೂವಾಗಬೇಕಾದ್ರೆ ಏನು ಮಾಡಬೇಕು ಎಂಬುದು ಕಳೆದ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಆಗ ನನಗೆ ಒಬ್ಬರು ಕಮೆಂಟಲ್ಲೇ ತಿಳಿಸಿದರು, ಮೇಡಮ್ ನೀವು ಏನು ಬೇರೆ ಗಿಡದ ಏನು ಬೇರುಗಳನ್ನೆಲ್ಲ ಕಟ್ ಮಾಡಿ ಅದರಲ್ಲಿ ಚಿಗುರು ಬಂದಿದೆ ಅಂತ ಹೇಳಿದ್ರಲ್ಲ, ಆ ಗಿಡವನ್ನು ಒಮ್ಮೆ ತೋರಿಸಿ ಅಂತ ಹೇಳಿದರು. ಹಾಗಾಗಿ ಅವರಿಗೋಸ್ಕರ ಆಯಿತು ಮತ್ತು ಎಲ್ರಿಗೋಸ್ಕರನೂ ಆಯಿತು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ನೋಡಿ, ನಂದು ತುಂಬ ಹಳೆಯ ಗಿಡ, ನಾನು ಫಸ್ಟ್ ಟೈಮ್ ನಟ್ಟಂತಹ ಗಿಡ ಇದು. ಈ ವರ್ಷದ ಏನು ಮಳೆ ಬಂದುಂಟಲ್ಲ, ಯಾಕೋ ಏನೋ ನನ್ನ ಗಿಡ ಈ ಸಲ ಮಳೆ ಕೂಡ ಹಾಗೇನೇ ಇತ್ತು, ಹಾಳಾಗಿತ್ತು, ತುಂಬಾ ಗಿಡ ಹಾಳಾಗಿತ್ತು. ಅದನ್ನು ರೀಸೆಟ್ ಮಾಡಲಿಕ್ಕೆ ತುಂಬಾ ಟೈಮ್ ತಗೊಂಡಿತ್ತು ಸ್ನೇಹಿತರೆ. ಯಾಕಂತ ಹೇಳಿದರೆ ಅಷ್ಟು ಹಾಳಾಗಿತ್ತು ನೋಡಿ. ತುಂಬಾ ನನಗೆ ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ, ನನ್ನ ಗಿಡ ಅಂತ ಅಲ್ಲ, ಹೆಚ್ಚಿನವ್ರದ್ದು ಗಿಡ ಎಲ್ಲ ಹಾಳಾಗಿದೆ. ನಾನು ತೋರಿಸಿದ ಹಾಗೇನೆ ನಾನು ನಿಮಗೆ ಮೊನ್ನೆ ಹೇಗೆ ಅದನ್ನು ರೀಪಾಟ್ ಮಾಡಬೇಕು, ಬೇರುಗಳನ್ನು ಕಟ್ ಮಾಡುವ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಅದಕ್ಕಿಂತ ಮೊದಲು ಈ ಒಂದು ಗಿಡವನ್ನು ನಾನು ಮಾಡಿ ಅದರಲ್ಲೇ ಎಕ್ಸ್ಪರಿಮೆಂಟ್ ಮಾಡಿ ಅದರಲ್ಲಿ ಸಕ್ಸಸ್ ಆದ ನಂತರ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ನೋಡಿ, ಅದರಲ್ಲಿ ಸಣ್ಣ ಸಣ್ಣ ಚಿಗುರೆಲ್ಲ ಬಂದಿದೆ. ಜಸ್ಟ್ ಈಗ ಚಿಗುರು ಬರೋದು ಮಾತ್ರ. ಆದರೂ ನಾನು ನಿಮಗೋಸ್ಕರ ಒಮ್ಮೆ ನಿಮಗೂ ಒಂದು ಮನಸ್ಸಿಗೆ ಸಮಾಧಾನ ಆಗಲಿ, ಅವರು ಕೇಳಿದರು ಪಾಪ, ಅವರಿಗೂ ಒಂದು ಖುಷಿ ಆಗಲಿ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಪ್ರತಿ ಏನಂತ ಹೇಳಿದರೆ ಆ ರೀತಿ ಮಾಡಿದಾಗ ನಿಮಗೆ ಏನೋ ಯಾವ ಚಿಗುರೇ ಬಾರದ ಗಿಡದಲ್ಲಿ ಏನ ಗೆಲ್ಲುಗಳಿದ್ದರೆ ಅಲ್ಲೇ ಸ್ವಲ್ಪ ಒಣಗಿ ಅದು ಒಣಗಿ ಸಾಯ್ತದೆ. ಅಥವಾ ಗಿಡ ಚೆನ್ನಾಗಿದೆ ಅನ್ನೋ ಹಾಗಿದ್ರೆ ಒಳ್ಳೆ ನಾವು ಗೊಬ್ಬರ ಎಲ್ಲ ಹಾಕಿ ಆ ಗಿಡವನ್ನು ರೀಪಾಟ್ ಮಾಡಿದರೆ ನಮಗೆ ಬೇಗನೆ ಚಿಗುರು ಬರ್ತದೆ. ಆದರೆ ಹೂ ಮಾತ್ರ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ ಅಷ್ಟೇ. ಯಾಕಂತೇಳಿದರೆ ನಾವೆಲ್ಲ ಅದರ ಚಿಗುರುಗಳನ್ನೆಲ್ಲ ಕಟ್ ಮಾಡಿರ್ತೀವಿ, ಆಮೇಲೆ ಅದರ ಬೇರುಗಳನ್ನೆಲ್ಲ ಕಟ್ ಮಾಡಿರ್ತೀವಿ. ಅದಕ್ಕೆ ಗಿಡ ತುಂಬ ಬೇರು ಬರಬೇಕು. ಮೊದಲನೇದಾಗಿ ಬೇರು ಬಂದ ನಂತರ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರಬೇಕು, ಆಮೇಲೆ ಹೂವಾಗಲಿಕ್ಕೆ ಆಯಿತು. ಹಾಗಾಗಿ ಒಂದು ವೇಳೆ ನಿಮ್ಮ ಆ ರೀತಿ ಗಿಡಗಳೆಲ್ಲ ಹಾಳಾಗಿದ್ದರೆ ಒಮ್ಮೆಲೆ ಎಲ್ಲ ಗಿಡಕ್ಕೆ ನೀವು ಆ ರೀತಿ ಏನೋ ಬೇರುಗಳನ್ನೆಲ್ಲ ಕಟ್ ಮಾಡಿ ರೀಪಾಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದೊಂದೇ ಗಿಡವನ್ನು ಮಾಡ್ತಾ ಹೋಗಿ. ಯಾಕಂತ ಹೇಳಿದರೆ ಹೂವಾಗುವ ಗಿಡದಲ್ಲಿ ಹೂ ಆಗ್ತಾ ಇರಲಿ, ಯಾವುದು ನಿಮಗೆ ಹೂವೇ ಆಗ್ತಾ ಇಲ್ಲ, ಅದರಲ್ಲಿ ಏನು ಬೆಳವಣಿಗೆ ಇಲ್ಲ ಅಥವಾ ಗಿಡ ಬೆಳೀತಾ ಇಲ್ಲ, ಬೆಳವಣಿಗೆ ತುಂಬ ಕುಂಠಿತ ಇದೆ ಅಂತ ಯಾವ ಗಿಡ ಅನಿಸ್ತದೆ ನೋಡಿ, ಒಂದೊಂದು ಗಿಡ ಅಥವಾ ಎರಡು ಗಿಡ ಮಾಡಿ ನೀವು ಆ ರೀತಿ ಮಾಡಿ. ಒಮ್ಮೆಲೆ ಎಲ್ಲ ಗಿಡಗಳ ಬೇರುಗಳನ್ನೆಲ್ಲ ಕಟ್ ಮಾಡಿ ನೀವು ರೀಪಾಟ್ ಮಾಡಿದರೆ ನಿಮಗೆ ಸರಿಸುಮಾರು ಬೇಗವಾಗಿ ಹೂವು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸರಿಸುಮಾರು ಇಲ್ಲ ಇಲ್ಲ ಅಂದರೂ ಒಂದು 3-4 ತಿಂಗಳು ಬೇಕಾದೀತು ಒಳ್ಳೆ ಹೂ ಪಡೀಲಿಕ್ಕೆ. ಅಂದರೆ ಅದು ಒಳ್ಳೆ ಚಿಗುರೆಲ್ಲ ಬಂದರೆ ಮಾತ್ರ, ಖಾಲಿ ಚಿಗುರು ಬಂದರೆ ಸಾಲದು, ಮತ್ತು ನಮಗೆ ಅದರ ಆರೈಕೆ ಕೂಡ ತುಂಬಾ ಮುಖ್ಯ ಆಗಿರ್ತದೆ. ನಾವು ಪುಟ್ಟ ಪುಟ್ಟ ಗಿಡಗಳನ್ನು ಅಥವಾ ಸಣ್ಣ ಗಿಡಗಳನ್ನು ಯಾವ ರೀತಿ ನಾವು ನೋಡ್ಕೊಳ್ತೇವೋ ಅದೇ ರೀತಿ ಈ ಗಿಡಗಳನ್ನು ನೋಡ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ಒಂದೊಂದೇ ಗಿಡಗಳನ್ನು ನೀವು ಅದನ್ನು ಏನು ರೀಪಾಟ್ ಮಾಡಿ ಬೇರುಗಳನ್ನೆಲ್ಲ ಕಟ್ ಮಾಡಿ ಆ ರೀತಿ ಮಾಡಿ ನೋಡಿ, ಆವಾಗ ನಿಮಗೇನೆ ಗೊತ್ತಾಗ್ತದೆ ಸ್ನೇಹಿತರೆ ಅದರ ಚೇಂಜಸ್ ಏನಿರ್ತದೆ, ಯಾವ ರೀತಿ ಅದು ಆರೈಕೆ ಮಾಡಬೇಕಂತ ಹೇಳಿ ಖಂಡಿತವಾಗಿಯೂ ಅದು ನಿಮ್ಗೆ ಗೊತ್ತಾಗ್ತಾ ಹೋಗ್ತದೆ ಮಾಡ್ತಾ ಮಾಡ್ತಾ ಹೋಗುವಾಗ. ಅದಕ್ಕೂ ಹಾಗಾಗಿ ನಿಮಗೆ ಅದು ಹೇಗೆ ಇದೆ ಗಿಡ ಅಂತ ತಿಳಿಸಿ. ಅದು ಇಲ್ಲಿ ನನ್ನ ಹೀಗೆ ನನ್ನ ಗಿಡ ಆಗಿತ್ತು, ನನಗೆ ಏನು ಮಾಡೋದಂತಲೇ ತೋಚಲಿಲ್ಲ. ಹಾಗಾಗಿ ನಾನು ಅದನ್ನು ಏನು ಮಾಡಿದೆ, ಪಾಟಿಂದ ಆ ಗಿಡವನ್ನು ತೆಗೆದು ಅದಕ್ಕೆ ನಾನು ಹೊಸ ಗಿಡವನ್ನು ನೆಟ್ಟೆ. ಅದನ್ನು ನಾನು ಮೂಲೆಯಲ್ಲೇ ಇಟ್ಟೆ, ಬೇಡ ಅದು ಗಿಡ ಹೋಯಿತು ಅಂತ ಹೇಳಿ. ದೊಡ್ಡ ಗಿಡ ಆಯಿತಾ, ಹೊಟ್ಟೆ ಯಾವಾಗಲೂ ನೋಡುವಾಗ ಹೊಟ್ಟೆ ಉರಿತದೆ ನನಗೆ. ಇಲ್ಲಿ ಉಂಟದ ನಾನು ಬಿಸಾಡಲಿಲ್ಲ, ನನಗೆ ಹೊರಗಡೆ ಬಿಸಾಡಲಿಕ್ಕೆ ಕೈಯೇ ಬರ್ತಾಯಿಲ್ಲ, ಅಷ್ಟು ಬೇಜಾರಾಗ್ತದೆ. ಯಾಕಂತ ಹೇಳಿದರೆ ಅಷ್ಟು ದೊಡ್ಡ ಗಿಡ ಅದು, ಹಾಗೆ ಅದೆಲ್ಲ ಹಾಳಾಯಿತು, ಅಂದರೆ ಸತ್ತೇ ಹೋಯಿತು. ಅದಕ್ಕೋಸ್ಕರ ಈ ಗಿಡ ಕೂಡ ಅದೇ ರೀತಿ ಆಯಿತು. ನೋಡುವ ಈ ಹೇಗೂ ಹೋದರೆ ಹೋಯಿತು, ಉಳಿದರೆ ಉಳೀತು ಅಂತ ಹೇಳಿ ನಾನು ಹೇಗೂ ಗಿಡ ಹಾಳಾಗಿದೆ, ಈ ರೀತಿ ಒಮ್ಮೆ ಎಕ್ಸ್ಪರಿಮೆಂಟ್ ಮಾಡುವ ಅಂತ ಹೇಳಿ ನಾನು ಈ ರೀತಿ ಮಾಡಿದೆ ಸ್ನೇಹಿತರೆ. ಮಾಡಿ ವಿದಿನ್ ಒಂದು ನನಗೆ ಏನು 15-20 ದಿನದಲ್ಲೇ ನನಗೆ ಚೇಂಜಸ್ ಗೊತ್ತಾಯಿತು. 15 ದಿನದಲ್ಲೇ ನಿಮಗೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಗೊತ್ತಾಗ್ತದೆ, ಚಿಗುರೆಲ್ಲ ಸ್ವಲ್ಪ ಸ್ವಲ್ಪ ಬಂದಿರ್ತದೆ. ಸುಮಾರು ನಿಮಗೆ 20-25 ದಿನ ಆಗುವಾಗ ಕಂಪ್ಲೀಟಾಗಿ ನಿಮ್ಮ ಗಿಡದಲ್ಲಿ ಯಾವ ಗೆಲ್ಲುಗಳಲ್ಲಿ ಚಿಗುರು ಬರ್ತದೆಯೋ ಬರುವುದಿಲ್ವೋ, ಆ ಗಿಡದ ಬೆಳವಣಿಗೆ ಆಗ್ತದೋ ಇಲ್ವೋ ಅನ್ನೋದು ಸರಿಸುಮಾರು ನಿಮಗೆ 20ರಿಂದ 25 ದಿನದ ಒಳಗೆ ನಿಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ನನಗೆ ತುಂಬಾ ಖುಷಿಯಾಯಿತು. ನನಗೆ ಆಗ ಅನಿಸಿತು, ನಾನು ಈ ರೀತಿ ಮಾಡ್ತಿದ್ರೆ ಆ ಗಿಡ ಹಾಳಾಗ್ಲಿಕ್ಕೆ ಇರಲಿಲ್ಲ ಅಂತ. ಅಂದರೆ ಏನು ಮಾಡೋದು, ಹೋಗೋದಿದ್ರು ಹೇಗೂ ಹೋಗ್ತದೆ, ನಮ್ಮ ಪಾಲಿದ್ದು ಅದು ಅಲ್ಲ ಅಂತ ನನಗೆ ಅನಿಸ್ತದೆ. ಹಾಗೆ ನೆನೆಸ್ಬೇಕಾಗ್ತದೆ. ಯಾಕಂತ ಹೇಳಿದರೆ ಆ ಗಿಡ ಹಾಳಾದಾಗ ತುಂಬ ಹೊಟ್ಟೆ ಉರಿತದೆ. ಹೊಟ್ಟೆ ಉರಿಯೋದಕ್ಕಿಂತಲೂ ಮನಸ್ಸಿಗೆ ತುಂಬ ನೋವಾಗ್ತದೆ. ಯಾಕಂತೇಳಿದರೆ ಅಷ್ಟು ದೊಡ್ಡ ಗಿಡ ಮಾಡಲಿಕ್ಕೆ ತುಂಬಾ ನಾವು ಕಷ್ಟಪಟ್ಟಿರ್ತೇವೆ. ನಾನು ಅಂತಲ್ಲ, ಮಲ್ಲಿಗೆ ಗಿಡ ಮಾಡಿದವರಿಗೆ ಅದರ ನೋವು ಏನು ಅಂತ ಎಲ್ರಿಗೂ ಗೊತ್ತಿರ್ತದೆ. ಹಾಗಾಗಿ ನಾನು ಹೇಳಿದ್ದು, ಹಾಗಾಗಿ ಎಲ್ಲಾದರೂ ನಿಮ್ಮ ಗಿಡ ಹಾಳಾಗ್ತದೆ ಅಂತ ಇದ್ದಾಗ ನೀವು ಇಮಿಡಿಯೇಟಾಗಿ ನೀವು ಗಿಡವನ್ನು ರೀಪಾಟ್ ಮಾಡಿ, ಅದರಲ್ಲಿದ್ದಂತಹ ಬೇರುಗಳನ್ನೆಲ್ಲ ಕಟ್ ಮಾಡಿ, ಗಿಡವನ್ನು ಸ್ವಲ್ಪ ಟ್ರಿಮ್ ಮಾಡಿ, ಸಾಧ್ಯ ಆದರೆ ಅದರ ಎಲೆಗಳನ್ನೆಲ್ಲ ತೆಗೆದು ಹಾಗೆಯೇ ಬಿಟ್ಟು ದಿನದಲ್ಲಿ 2 ಬಾರಿ ಅದರ ಬುಡಕ್ಕೆ ನೀರನ್ನು ಹಾಕಿ, ಹಾಗೆಯೇ ಅದರ ಮೇಲ್ಭಾಗಕ್ಕೆ ಸ್ವಲ್ಪ ನೀರನ್ನು ಚುಮುಕಿಸಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಡೌಟೇ ಬೇಡ, ಇದರ ಬಗ್ಗೆ ಡೌಟೇ ಬೇಡ. ಮತ್ತು ನೀವು ಅದನ್ನು ನೆಟ್ಟ ನಂತರನೂ ಅದನ್ನು ಆರೈಕೆ ಕೂಡ ಅಷ್ಟೇ ಚೆನ್ನಾಗಿ ಮಾಡಬೇಕು. ಖಾಲಿ ನೆಟ್ಟು ನೀರು ಹಾಕಿದರೆ ಸಾಕಾಗೋದಿಲ್ಲ, ಅದರ ಬುಡವನ್ನು ಬಿಡಿಸ್ತಾ ಇರಬೇಕು, ಗಿಡವನ್ನು ನೋಡ್ತಾ ಇರಬೇಕು, ಗಿಡವನ್ನು ಒಣಗದ ಹಾಗೆ ನೋಡ್ಕೊಳ್ತಾ ಇರಬೇಕು. ಯಾಕಂತ ಹೇಳಿದರೆ ಅದು ಸಣ್ಣ ಗಿಡ ಅಲ್ಲ, ಬೇರಿಗೆ ಪೆಟ್ಟಾಗಿರ್ತದೆ, ತುಂಬಾ ಬಿಸಿಲಿರ್ತದೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡ್ರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಗಿಡವನ್ನು ನಾವು ಏನೋ ಬೆಳವಣಿಗೆನೇ ಆಗದೇ ಇರುವಂತಹ ಗಿಡವನ್ನು ಚೆನ್ನಾಗಿ ಬೆಳವಣಿಗೆ ಮಾಡಿ ಅದರಲ್ಲಿ ಉತ್ತಮವಾದ ಇಳುವರಿಯನ್ನು ಪಡೆಯಬಹುದು ಸ್ನೇಹಿತರೆ. ನನ್ನ ಗಿಡಗಳು ಹೇಗಿದೆ, ಇದೆಲ್ಲ ಗೊಬ್ಬರ ಹಾಕಿದ ನಂತರ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.